ಹಿಂದೂಗಳ ನರಮೇಧ ಏನ್ ನಡೀತು, ಭಯೋತ್ಪಾದನೆಗೆ kashmiri ಜನರೇ ಸಹಕಾರ ಕೊಟ್ಟಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ಕಾಶ್ಮೀರಿಗಳು ಮೇಲ್ನೋಟಕ್ಕೆ ಹಿಂದೂಗಳಂತೆ ಕಾಣುತ್ತಾರೆ. ಅಂದ್ರೆ ಅಲ್ಲಿ ಕೆಲ ಮತಾಂಧರೇನಿದ್ದಾರೆ ಅವರು ಭಯೋತ್ಪಾದಕರಿಗೆ, ಈ ಉಗ್ರರಿಗೆ ಸಹಾಯ ಮಾಡಿದ್ರು ಅನ್ನೋದ್ರ ಬಗ್ಗೆ ಗೊತ್ತಾಗಿದೆ. ಭಯೋತ್ಪಾದನೆಗೆ ಕಾಶ್ಮೀರದಲ್ಲೇ ಇದ್ದಂತ ಕೆಲ ಸ್ಥಳೀಯರು ಮಾಹಿತಿ ಕೊಟ್ಟಿದ್ರು. ಹಿಂದೂಗಳಂತೆ ಕಾಣ್ತಾರೆ, ಆದ್ರೆ ಭಯೋತ್ಪಾದಕರಿಗೆ ಭೂಗತ ಕಾರ್ಮಿಕರು ಸಹಾಯ ಮಾಡಿದ್ದಾರೆ. ಉಗ್ರರಿಗೆ ಮಹಿಳೆಯರು ಹಾಗೂ ಮಕ್ಕಳು ಕೂಡ ಸಹಕಾರ ಕೊಟ್ಟಿದ್ರು ಅನ್ನೋದು ಗೊತ್ತಾಗಿದೆ. ಸ್ಥಳೀಯ ವಿಷಯಗಳ ಬಗ್ಗೆ ಭಯೋತ್ಪಾದಕರಿಗೆ ಇಂಚಿಂಚು ಮಾಹಿತಿಯನ್ನ ಇಬ್ರು ರವಾನೆ ಮಾಡಿದ್ರು. ಬೈಸರನ್ ಪ್ರದೇಶ ಹೇಗಿದೆ, ಎಷ್ಟು ಜನರು ಸೇರ್ಬಹುದು ಅಲ್ಲಿ, ಎಷ್ಟೊತ್ತಿಗೆ ಅಟ್ಯಾಕ್ ಮಾಡಿದ್ರೆ ಎಷ್ಟು ಜನರನ್ನ ನೀವು ಸಾಯಿಸಬಹುದು, ಅದೆಲ್ಲದ್ರ ಬಗ್ಗೆ ಇಂಚಿಂಚು ಮಾಹಿತಿ ಕೊಟ್ಟಿದ್ರು. ಮತ್ತೆ ಆಗಮನ, ನಿರ್ಗಮನ, ಎಸ್ಕೇಪ್ ಆಗೋದಕ್ಕೆ ಯಾವ್ಯಾವ ಪ್ಲೇಸ್ ಇದೆ, ಅಲ್ಲಿ ಸೇನೆ ಬರೋದಕ್ಕಾಗಲ್ಲ ತಕ್ಷಣಕ್ಕೆ, ಸೇನೆ ಇಲ್ಲ ಸದ್ಯಕ್ಕೆ ಅಲ್ಲಿ, ಅದೆಲ್ಲದ್ರ ಬಗ್ಗೆ ಕೂಡ ಉಗ್ರರಿಗೆ kashmiri ಸ್ಥಳೀಯ ಜನರು ಮಾಹಿತಿ ಕೊಟ್ಟಿದ್ರು ಅನ್ನೋದು ಗೊತ್ತಾಗಿದೆ. ನೋಡಿ, ಸ್ಥಳೀಯ ಜನರು ಅಂತ ಬಂದ್ರೆ ಅಲ್ಲಿ ಎಲ್ಲರೂ ಅಲ್ಲ, ಕೆಲ ಮತಾಂಧರೇನಿದ್ದಾರೆ ಅವರು ಕೈ ಜೋಡಿಸಿದ್ರು ಉಗ್ರರಿಗೆ ಅನ್ನೋದು ಗೊತ್ತಾಗಿದೆ. ಮೊದಲಿಂದ ಕೂಡ ಒಂದಷ್ಟು ಡೌಟ್ಸ್ ಇದ್ದೇ ಇತ್ತು. ಅವ್ರಿಗೆ ಹೇಗ್ ಗೊತ್ತಾಗುತ್ತೆ ಬೈಸರನ್ ಕಣಿವೆ ಇಂತಲ್ಲಿದೆ, ಹೀಗೆ ಹೋಗ್ಬೇಕು ಹಾಗೆ ಹೀಗೆ ಅಂತ, ಅಲ್ಲಿನ ಸ್ಥಳೀಯರು ಯಾರೋ ಇವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತ. ಈಗ NIA ಅಧಿಕಾರಿಗಳು, SIT ಅಧಿಕಾರಿಗಳು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಇವೆಲ್ಲ ಮಾಹಿತಿ ಗೊತ್ತಾಗಿದೆ. ಕೆಲವರ ಹೇಳಿಕೆ ಪಡ್ಕೊಂಡಿದ್ದಾರೆ, ಜೊತೆಗೆ ಪ್ರತ್ಯಕ್ಷದರ್ಶಿಗಳಿಂದ ಸ್ಟೇಟ್ಮೆಂಟ್ ಪಡೆದಿದ್ದಾರೆ, ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಸಂಗ್ರಹಣೆ ಮಾಡಿ FSLಗೆ ಕಳುಹಿಸಲಾಗಿದೆ. ಇದೆಲ್ಲದ್ರಿಂದ ಒಂದೊಂದು ಮಾಹಿತಿಯು ಕೂಡ ಹೊರಬಿದ್ದಿರುವಂಥದ್ದು. ಅದರಲ್ಲಿ ಗೊತ್ತಾಗಿರೋ ಪ್ರಕಾರ ಕೆಲ ಕಾಶ್ಮೀರಿಯರು ಇದಕ್ಕೆ ಸಾಥ್ ಕೊಟ್ಟಿದ್ರು ಅಂತ. ಬೈಸರನ್ ಕಣಿವೆ ಬಗ್ಗೆ ಮಾಹಿತಿ ಕೊಟ್ಟಿದ್ರು, ಅಲ್ಲಿ ಹೇಗೆ ಎಂಟ್ರಿ ತೆಗೆದುಕೋಬೇಕು, ಹೇಗೆ ಎಕ್ಸಿಟ್ ಆಗಬೇಕು, ನೀವು ಯಾವ ಟೈಮ್ನಲ್ಲಿ ಬಂದರೆ ಇಷ್ಟಿಷ್ಟು ಜನರನ್ನ ಸಾಯಿಸ್ಬೋದು, ಇದೆಲ್ಲದ್ರ ಬಗ್ಗೆ ಕೂಡ ಅವರೇ ಒಂದಷ್ಟು ಮಾಹಿತಿಯನ್ನ ರವಾನೆ ಮಾಡಿದ್ರು. ಹಾಗಾಗಿನೇ ಈ ಉಗ್ರರು, ಪಾಕಿಸ್ತಾನದಿಂದ ಬಂದಂಥ ಉಗ್ರರು ಇಲ್ಲಿ ಈ ಬೈಸರನ್ ಕಣಿವೆಯನ್ನೇ ಟಾರ್ಗೆಟ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅವರು ಎಸ್ಕೇಪ್ ಆಗೋದು ಕೂಡ ಈಸಿಯಾಗಿ ಎಸ್ಕೇಪ್ ಆದ್ರು ಅಂತ. ಇದೆಲ್ಲದಕ್ಕೂ ಪ್ಲಾನ್ ಕೊಟ್ಟಿದ್ದೆ ಕಾಶ್ಮೀರದಲ್ಲೇ ಇದ್ದಂಥ ಕೆಲ ಮತಾಂಧ ಶಕ್ತಿಗಳು, ಮತಾಂಧ ಕೈಗಳು ಅನ್ನೋದು ಗೊತ್ತಾಗಿದೆ. ಭಾರತವನ್ನ ಕೆಣಕಿದಂತ ಪಾಕ್ಗೆ